Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಇದೇ ಭಾನುವಾರ ಅಂದರೆ ಸೆಪ್ಟೆಂಬರ್ 28ನೇ ತಾರೀಕು ಸಂಜೆ 6 ಗಂಟೆಗೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಓಕೆ, ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಮೆಲ್ಲರಿಗೂ ಆಯಿತಾ ಒಂದು ಕ್ಯೂರಿಯಾಸಿಟಿ ಅನ್ನೋದಕ್ಕಿಂತನೂ ನೆಕ್ಸ್ಟ್ ಲೆವೆಲ್ ಕ್ಯೂರಿಯಾಸಿಟಿ ಇದೆ. ಕಾರಣ ಇಷ್ಟೇನೆ, ಬಿಗ್ ಬಾಸ್ ಅವರು ಆಯಿತಾ ತುಂಬ ಗೌಪ್ಯವಾಗಿಟ್ಟಿರುವಂತಹ ವಿಷಯ, ಮತ್ತು ಎಲ್ಲೂ ಕೂಡ ಯಾವ ಒಂದು ವಿಷಯನೂ ಕೂಡ ಇಲ್ಲಿವರೆಗೂ ಬಿಟ್ಕೊಟ್ಟಿಲ್ಲ. ಅಂದರೆ ನೋಡಿ, ಇವತ್ತು ಥರ್ಸ್ಡೇ, ನಾಳೆ ಫ್ರೈಡೇ, ಸ್ಯಾಟರ್ಡೆ ಎರಡೇ ದಿನ ಬಾಕಿ ಇರೋದು. ಆದರೂ ಕೂಡ ಯಾವುದ್ರ ಬಗ್ಗೆನೂ ಕೂಡ ಯಾವ ಒಂದು ಗುಟ್ಟನ್ನು ಕೂಡ ಬಿಗ್ ಬಾಸ್ ಟೀಮು ಬಿಟ್ಕೊಟ್ಟಿಲ್ಲ ನಿಮಗೆ. ಕಾರಣ ಇಷ್ಟೇ, ಅಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ತುಂಬಾ ಒಂದು ಹೊಸತನವನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಹೊಸತನ ಅನ್ನೋದಕ್ಕಿಂತನೂ ಹೆಚ್ಚಾಗಿ ನೋಡುವಂಥ ಪ್ರೇಕ್ಷಕರಿಗೆ ಒಂದು ಏನೋ ಒಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಇಟ್ಟಿದ್ದಾರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಕಂಟೆಸ್ಟೆಂಟ್ಗಳು ಆಲ್ರೆಡಿ ಆಯಿತಾ ಅವರವರು ಪಾಡಿಗವರು ಬಿಗ್ ಬಾಸ್ ಟೀಮ್ ಜೊತೆ ಆಯಿತಾ ಕೋಆರ್ಡಿನೇಟ್ ಮಾಡಿಕೊಂಡು ಡ್ಯಾನ್ಸ್ ರಿಹರ್ಸಲ್ ಮಾಡಿಕೊಂಡು ಆಯಿತಾ ಕಾಸ್ಟ್ಯೂಮ್ ಏನಿದೆ ಅದ್ರ ಬಗ್ಗೆ ಎಲ್ಲ ತುಂಬ ತಲೆ ಕೆಡಿಸ್ಕೊಂಡು ಆರಾಮಾಗಿ ಅವರು ಬಿಗ್ ಬಾಸ್ ಟೀಮ್ ಜೊತೆ ಇದ್ದಾರೆ. ಓಕೆ, ಒಂದು ಅಪ್ಡೇಟ್ ಏನಪ್ಪ ಅಂತ ನೋಡೋದಾದ್ರೆ ನಿಮ್ಮೆಲ್ಲರಿಗೂ ಗೊತ್ತು ಕ್ವಾಟ್ಲೆ ಕಿಚನ್ ಆಯಿತಾ, ಕ್ವಾಟ್ಲೆ ಕಿಚನ್ನು ಫಿನಾಲೆ ಆಯಿತಾ, ಫಿನಾಲೆ ಶೂಟಿಂಗ್ ಬಂದುಬಿಟ್ಟು ಸ್ನೇಹಿತರೆ ಇವತ್ತು ಅಂದರೆ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನು ಸಂಡೇ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ, ಅದೇ ಕ್ವಾಟ್ಲೆ ಕಿಚನಿನ ಗ್ರ್ಯಾಂಡ್ ಫಿನಾಲೆ ಕೂಡ ಸ್ಯಾಟರ್ಡೆ ಪ್ರಸಾರವಾಗ್ತಾ ಇದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯವರು ಗ್ರ್ಯಾಂಡ್ ಫಿನಾಲೆ ಏನಿದೆ ಕ್ವಾಟ್ಲೆ ಕಿಚನ್ನು ಅದರ ಒಂದು ಕಂಟೆಸ್ಟೆಂಟ್ಗಳು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾ ಇದ್ದಾರೆ. ಹಾಗಾಗಿ ಅದರ ಒಂದು ಫಿನಾಲೆ ಶೂಟಿಂಗನ್ನು ಇವತ್ತು ನಡೆಸ್ತಾ ಇದೆ. ಇವತ್ತು ಫಿನಾಲೆ ಶೂಟಿಂಗು ನಡೀತಾ ಇದೆ ಆಯಿತಾ. ಇವತ್ತು ಆ ಫಿನಾಲೆ ಶೂಟಿಂಗಲ್ಲಿ ನಿಮಗೆ ಆಯಿತಾ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಏನು ಆ ಕಂಟೆಸ್ಟೆಂಟ್ಗಳು ಬರ್ತಿದಾರಲ್ವ ಬಿಗ್ ಬಾಸ್ 12ಗೆ, ಅವರ ಒಂದು 3-4 ಅಂದರೆ ಆ ಒಂದು ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಒಂದು 3-4 ಕಂಟೆಸ್ಟೆಂಟ್ಗಳ ಹೆಸರನ್ನು ಶನಿವಾರ ಸಂಜೆ 6 ಗಂಟೆಗೆ ಗ್ರ್ಯಾಂಡ್ ಫಿನಾಲ್ನ ವೇದಿಕೆಯಲ್ಲಿ ಅಂದರೆ ಗ್ರ್ಯಾಂಡ್ ಫಿನಾಲೆಯ ವೇದಿಕೆಯಲ್ಲಿ ಆಯಿತಾ ನಮಗೆ ತಿಳಿಸ್ತಾ ಇದೆ ಬಿಗ್ ಬಾಸ್ ಟೀಮು. ನಾನಂತೂ ಎಕ್ಸೈಟಿಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರಪ್ಪ ಅಂತ ನೋಡೋದಾದರೆ ನೋಡಿ, ಎಷ್ಟು ಥ್ರಿಲ್ಲಿಂಗ್ ಆಗಿ ಬಿಗ್ ಬಾಸ್ ಟೀಮು ಪ್ಲ್ಯಾನ್ ಹಾಕೊಂಡಿದೆ ಅಂದರೆ ಸಂಜೆ ಅಂದರೆ ಶನಿವಾರ ಸಂಜೆ ನಮಗೆ ಕಂಟೆಸ್ಟೆಂಟ್ಗಳು ಒಂದು 3-4 ಕಂಟೆಸ್ಟೆಂಟ್ಗಳು ನಮಗೆ ಗೊತ್ತಾಗುತ್ತೆ, ಹೆಸರು ಅಲ್ಲೇ ಅನೌನ್ಸ್ ಮಾಡ್ತಾರೆ ವೇದಿಕೆಯಲ್ಲಿ ಆಯಿತಾ. ಅಂದರೆ ಗ್ರ್ಯಾಂಡ್ ಫಿನಾಲೆ ಅಂದರೆ ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಹೋಗುವಂತಹ ಒಂದು 3 ಕಂಟೆಸ್ಟೆಂಟ್ಗಳ ಹೆಸರನ್ನ ರಿವೀಲ್ ಮಾಡ್ತಾರೆ ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ. ಬೆಳಿಗ್ಗೆ ಆದರೆ ಆಯಿತಾ ಗ್ರ್ಯಾಂಡಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಲಾಂಚ್ ಆಗುತ್ತೆ ಭಾನುವಾರ. ಅಂದರೆ ಜನಗಳು ಅಂದರೆ ನಮ್ಮ ಕನ್ನಡಿಗರು ಮತ್ತು ಪ್ರೇಕ್ಷಕರು ಆಯಿತಾ ಎಲ್ಲರಿಗೂ ಕೂಡ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ಯಾಟರ್ಡೇಯಿಂದನೇ ಈ ಬಿಗ್ ಬಾಸ್ ಅವನ ಸ್ಟಾರ್ಟ್ ಮಾಡಿದೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿ, ಅದೇ ರೀತಿ ಬಿಗ್ ಬಾಸ್ ಟೀಮ್ ಅಂತಲೇ ಹೇಳ್ಬೋದು. ಓಕೆ, ಕ್ವಾಟ್ಲೆ ಕಿಚನ್ ಫಿನಾಲೆಯಲ್ಲಿ ಇರೋರು ನಿಮ್ಮೆಲ್ಲರಿಗೂ ಗೊತ್ತು, ಆಯಿತಾ? ಸೂರಜ್ ಯಾರಿಗೂ ಗೊತ್ತಿಲ್ಲ ಹೇಳಿ, ತುಂಬ ಕಾಮಿಡಿ ಮಾಡುವಂತಹ ಮನುಷ್ಯ ಮತ್ತು ಎಲ್ಲವನ್ನೂ ಸ್ಪೋರ್ಟಿವ್ ಆಗಿ ತಗೊಳ್ಳುವಂತಹ ಸೂರಜ್ ಅವರು ಗ್ರ್ಯಾಂಡ್ ಫಿನಾಲೆಯಲ್ಲಿದ್ದಾರೆ. ಅದೇ ರೀತಿ ದೀಪಕ್ ಶೆಟ್ಟಿ ಅವರು ಕೂಡ ಗ್ರ್ಯಾಂಡ್ ಫಿನಾಲೆಯಲ್ಲಿದ್ದಾರೆ. ಇನ್ನೊಂದು ಹೆಣ್ಮಗಳು ಕೂಡ ಗ್ರ್ಯಾಂಡ್ ಫಿನಾಲೆಯಲ್ಲಿದ್ದಾರೆ. ಒಟ್ಟಾರೆ ಕ್ವಾಟ್ಲೆ ಕಿಚನ್ನಿಂದ ನಮ್ಮ ಬಿಗ್ ಬಾಸ್ ಮನೆಗೆ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಾಲಿಡ್ತಿರುವಂತಹ ಕಂಟೆಸ್ಟೆಂಟು, ಅಂದರೆ ಕ್ವಾಟ್ಲೆ ಕಿಚನಿಂದ ಡೈರೆಕ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಾಲಿಡ್ತಿರುವಂತಹ ಕಂಟೆಸ್ಟೆಂಟುಗಳು ಈ ಬಿಗ್ ಬಾಸ್ ಫಿನಾಲೆಯಲ್ಲಿ ಇದ್ದಾರೆ ಅನ್ನೋದು, ಆಯಿತಾ, ಒಂದು ಮಾತು ಒಂದು ಕೇಳಿ ಬರ್ತಾ ಇದೆ. ಅಂದರೆ ಏನು ಸ್ಯಾಟರ್ಡೆ ಸಂಜೆ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತಲ್ವ, ಅವಾಗ ಎಂಡಲ್ಲಿ ಯಾರು ಕ್ವಾಟ್ಲೆ ಕಿಚನ್ನ ವಿನ್ನರ್ ಅಂತ ಅನೌನ್ಸ್ ಮಾಡ್ತಾರಲ್ಲ, ಆ ಟೈಮಲ್ಲಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ಹೆಡ್ ಆಗಿರ್ಬೋದು, ಅದೇ ರೀತಿ ಬಿಗ್ ಬಾಸ್ ಟೀಮಿನ ಹೆಡ್ ಆಗಿರ್ಬೋದು, ಇಬ್ಬರೂ ಕೂಡ ಬಂದು ಬಿಗ್ ಬಾಸ್ 12ಗೆ ಹೋಗುವಂತಹ 3 ಕಂಟೆಸ್ಟೆಂಟ್ಗಳ ಹೆಸರನ್ನ ರಿವೀಲ್ ಮಾಡ್ತಾರೆ. ನಿಜವಾಗ್ಲೂ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಏಕೆ ಅಂತಂದರೆ ನೀನು 1 days to go, Saturday ಸಂಜೆ ನಮಗೆ ಒಂದು 3 ಕಂಟೆಸ್ಟೆಂಟ್ಗಳು ಸೂಪರ್ ಡೂಪರ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋ ಅಂಥ ಕಂಟೆಸ್ಟೆಂಟ್ಗಳು ನಮಗೆ ಗೊತ್ತಾಗ್ತಾರೆ. ಓಕೆ, ಬಿಗ್ ಬಾಸ್ ಅವರು ಪ್ರೆಸ್ ಮೀಟ್ ಮಾಡಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಪ್ರೆಸ್ ಮೀಟ್ ಯಾಕೆ ಮಾಡಲ್ಲ? ಖಂಡಿತವಾಗ್ಲೂ ಮಾಡ್ತಾರೆ. ಖಂಡಿತವಾಗ್ಲೂ ಒಂದು ಅದು TRP element show ಅದು. ಬಿಗ್ ಬಾಸ್ 12 ಅಂತಲ್ಲ, ಬಿಗ್ ಬಾಸ್ ಯಾವ ಲ್ಯಾಂಗ್ವೇಜಲ್ಲಿ ನಡೆದ್ರೂ ಕೂಡ ಅದು TRPಗೋಸ್ಕರ ಮಾಡೋದು. ಇಷ್ಟೆಲ್ಲ ಗೌಪ್ಯವನ್ನು ಕಾತ್ಕೊಂಡಿರುವಂತಹ ನಮ್ಮ ಬಿಗ್ ಬಾಸ್ ಟೀಮು ಖಂಡಿತವಾಗ್ಲೂ ಪ್ರೆಸ್ ಮೀಟ್ ಮಾಡುತ್ತೆ. ಬಟ್ ಪ್ರೆಸ್ ಮೀಟ್ ಮೀನ್ಸ್ ಕತೆ ಹೇಳೋದಲ್ಲ. ಪ್ರೆಸ್ ಮೀಟ್ಸ್ ಮೀನ್ಸ್ ಅಂದ್ರೆ ಫಸ್ಟ್ ಒಂದು ಪ್ರೆಸ್ ಮೀಟ್ ಮಾಡಿದ್ರಲ್ಲ ಆ ಥರ ಅಲ್ಲ, ಒಂದು ಏನಾದರೂ ಒಂದು ಬಿಗ್ ಸರ್ಪ್ರೈಸನ್ನು ಆ ಪ್ರೆಸ್ ಮೀಟಲ್ಲಿ ಹೇಳಿ ನಮ್ಮ ಪ್ರೇಕ್ಷಕರ ತಲೆ ಹುಳ ಬಿಟ್ಟು ಕೈ ಬಿಟ್ಬಿಡ್ತಾರೆ. ನಾವು ಸಂಡೇ ಲಾಂಚಿಂಗ್ ಡೇ ಬರೋ ತನಕ ತಲೆ ಕೆರ್ಕೋಬೇಕು, ಆ ರೀತಿ ಮಾಡ್ತಾರೆ, ಆಯಿತಾ? ಅದು ಒಂದು ಟೆಕ್ನಿಕ್, ಅದು ಒಂದು TRPಯ ಟೆಕ್ನಿಕ್ಕು. ಇಲ್ಲಿ ಪ್ರೇಕ್ಷಕ ಆಯಿತಾ ಎಷ್ಟು ಬಿಗ್ ಬಾಸ್ನ ಫಾಲೋ ಮಾಡ್ತಾನೆ, ಎಷ್ಟು ಬಿಗ್ ಬಾಸ್ನ ನೋಡ್ತಾನೆ, ಅದ್ರ ಮೇಲೆ ಬಿಗ್ ಬಾಸ್ TRP ನಿಂತಿರೋದು. ಅವರು ಬಿಗ್ ಬಾಸ್ ಒಳಗಡೆ ಯಾವ ಕಂಟೆಸ್ಟೆಂಟ್ ಬೇಕಾದರೂ ಕಳಿಸ್ಲಿ, ಅದೆಲ್ಲ ಮುಖ್ಯ. ಪ್ರೇಕ್ಷಕ ಅವರು ಕಳಿಸಿದಂತಹ ಕಂಟೆಸ್ಟೆಂಟನ್ನು ಒಪ್ಕೊಂಡು ರಿಸೀವ್ ಮಾಡಿಕೊಂಡು ಅವರಿಗೆ ಫ್ಯಾನ್ ಆಗಿ ಬಿಗ್ ಬಾಸ್ ಎಂಡ್ ತನಕ ಸಪೋರ್ಟ್ ಮಾಡ್ಕೊಂಡು ಬಿಗ್ ಬಾಸ್ನ ನೋಡ್ತಾನಲ್ವ, ಅದು ಮೇನು. ಹಾಗಾಗೇ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ನಿಜವಾಗ್ಲೂ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಕ್ವಾಟ್ಲೆ ಕಿಚನ್ನ ಗ್ರ್ಯಾಂಡ್ ಫಿನಾಲೆ ಸ್ಯಾಟರ್ಡೆ ಸಂಜೆ ಬರುತ್ತೆ, ನಾನು ವೆಯ್ಟ್ ಮಾಡ್ತೀನಿ. ಯಾವ 3 ಕಂಟೆಸ್ಟ್ ನನಗೆ ಗೊತ್ತಿರೋ ಪ್ರಕಾರವಾಗಿ ಸೂರಜ್ ಅಂತ ಹೇಳ್ತಾ ಇದ್ದಾರೆ. ಸೂರಜ್ಜು, ದೀಪಕ್ ಶೆಟ್ಟಿ ಮತ್ತು ಒಂದು ಹೆಣ್ಮಗಳು, ಅವರು ಕೂಡ, ಆ ಹೆಣ್ಮಗಳು ಕೂಡ ಕಲರ್ಸ್ ಕನ್ನಡ ವಾಹಿನಿ ಹೆಣ್ಮಗಳೇನೆ. ಆ ಹೆಣ್ಮಗಳು 3 ಜನ ಬಿಗ್ ಬಾಸು Kannada season 12ಗೆ ಪ್ರಪ್ರಥಮವಾಗಿ ರಿವೀಲ್ ಆದಂತಹ ಕಂಟೆಸ್ಟೆಂಟ್ಗಳು ಅಂತಲೇ ಹೇಳ್ಬೋದು. ನೀವೆಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದಲ್ಲದೆ ತುಂಬ ಕಂಟೆಸ್ಟೆಂಟುಗಳು ಈ ಸಾರಿ ತುಂಬ ಡಿಫ್ರೆಂಟ್ ಆಗಿದ್ದಾರೆ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆಯಲ್ಲ ಅದು, ಅದರಲ್ಲಿ ಒಂದು 6-7 ಕಂಟೆಸ್ಟೆಂಟು 100% ಓಕೆ. ಗಿಲ್ಲಿ ನಟ ಅವರೆಲ್ಲ ಆಲ್ರೆಡಿ ಅವರೆಲ್ಲ ಬಿಗ್ ಬಾಸ್ ಮನೆ ಇದರಲ್ಲಿದ್ದಾರೆ, ಅದ್ರ ಬಗ್ಗೆ ಹೇಳಂಗೇ ಇಲ್ಲ. ಗಿಲ್ಲಿ ನಟ ಇರ್ಬೋದು, ಆಯಿತಾ, ಅದೇ ರೀತಿ ಯಾರಪ್ಪ ಶ್ವೇತಾ ಪ್ರಸಾದ್ ಇರ್ಬೋದು, ಆಯಿತಾ, ಇವರೆಲ್ಲ ಆಲ್ರೆಡಿ ಬಿಗ್ ಬಾಸ್ ಹ್ಯಾಂಡ್ ಓವರಲ್ಲಿ ಇದ್ದಾರೆ, ಆಯಿತಾ. ಅವೆಲ್ಲ ನಮಗೆ ಗೊತ್ತಿಲ್ಲ, ಅವೆಲ್ಲ ಕನ್ಫರ್ಮ್ಡ್ ಹೆಸರು. ಇನ್ನೊಂದು 5-6 ಹೆಸರುಗಳು ಆಯಿತಾ ತುಂಬಾ ಸ್ಪೆಷಲ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು. ಇವರ ಹೆಸರುಗಳನ್ನ ನಾವಾಗಲಿ ನೀವಾಗಲಿ ಯಾರೂ ಕೂಡ ಫೈಂಡ್ ಔಟ್ ಮಾಡಿಲ್ಲ ಇಲ್ಲಿವರೆಗೂ, ಯಾರಿಗೂ ಕೂಡ ಅದ್ರದ್ದು ಗಾಳಿ ಗಂಧ ಕೂಡ ಗೊತ್ತಿಲ್ಲ. ಆದರೆ ಆ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರೋದ್ರಿಂದ ಸೋಷಿಯಲ್ ಮೀಡಿಯಾ ಆಯಿತಾ ಹಂಗೇನೆ ಬ್ಲಾಸ್ಟ್ ಆಗೋದಂತೂ ಗ್ಯಾರಂಟಿ. ಅದಕ್ಕೆ ಇಷ್ಟೊಂದು ಸಸ್ಪೆನ್ಸನ್ನು ಮಾಡ್ತಾ ಇರೋದು big boss team. Very soon ಆಯಿತಾ, ಇನ್ನು ಎರಡೇ ಎರಡು ದಿನ ಬಾಕಿ ಇದೆ. ನನ್ನ ರಿವ್ಯೂ ನೋಡಬೇಕು, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಯಾಕೆ ಗೊತ್ತಾ, ಇಲ್ಲಿ ನಾನು ಹೆಂಗೆ ನಾನು ಇದ್ದಿದ್ದು ಇದ್ದಂಗೆ ಹೇಳ್ತೀನಿ ಆಯಿತಾ, ಇದ್ದಿದ್ದ ವಿಷಯನೇ ಹೇಳ್ತೀನಿ ಆಯಿತಾ. ನಮ್ಮನ್ನು ಏನು ಗೊತ್ತಾ, ಜನಗಳು ಹೆಂಗೆ ಪ್ರೇಕ್ಷಕರು ಕೆಲವೊಬ್ರು ಹೆಂಗೆ ತಿಳ್ಕೊಳ್ತಾರೆ ಅಂತಂದರೆ ಆಯಿತಾ, ಅವರಿಗೆ ಸಾಧಕವಾಗಿ ನಾವು ಹೇಳ್ಬೇಕು ಆಯಿತಾ, ಸೋಪಚ್ಚಿ ಹೇಳ್ಬೇಕು. ನಂಗೆ ಹಂಗೆ ಸೋಪಚ್ಚಿ ಹೇಳೋಕ್ಕೆ ಬರೋಲ್ಲ ನನಗೆ. ನಾನು ಇರೋದೇನಿದೆ ಆ ವಿಷಯ ಹೇಳ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಇನ್ನು 2 ದಿನದಲ್ಲಿ ಆಯಿತಾ ಬ್ಲಾಸ್ಟ್ ಆಗುತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಗ್ರ್ಯಾಂಡಾಗಿ ಲಾಂಚ್ ಆಗುತ್ತೆ. ನಾನಂತೂ ಆಯಿತಾ ತುಂಬಾ ಎಕ್ಸೈಟಿಂದ ಕಾಯ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಆಯಿತಾ ನನ್ನ ರಿವ್ಯೂ ಇಷ್ಟ ಆಗುತ್ತೆ, ನನ್ನ ವಿಡಿಯೋ ನೋಡೋಕ್ಕೆ ಇಷ್ಟ ಆಗುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.